ನೀವು ಪೂರ್ಣ ಹಾಡಿ ಹೇಳುವೆ ಹಾಲ ಮತದವರ ಕಥನ. ಹಾಲ ಮತದಾಗ ಹುಟ್ಟಿ ಮೇಲ ಪದವಿ ಪಡೆದು ಮರ್ತೆ ಕುಳ್ಸ್ಯಾರೋ ಕೂನ.
ಕೇಳ್ರಿ ಗಾಯನ ನೀವು ಸಂಪೂರ್ಣ ಹಾಲ ಮತದವರ ಖ್ಯಾತ ಮತದವರ
ಕಥನ.
ಹಾಲ ಮತದಾಗ
ಹುಟ್ಟಿ ಮೇಲ ಪದವಿ ಪಡೆದು ಮರ್ತೆ ಕುಳಸ್ಯಾರೋ ಕೂನ. ಕೇಳ್ರಿ ಗಾಯನ ನೀವು ಸಂಪೂರ್ಣ, ಹಾಡಿ ಹೇಳುವೆ ಹಾಲ ಮತದವರ ಕಥನ. ಹಾಲ ಮತದಾಗ ಹುಟ್ಟಿ ಮೇಲ ಪದವಿ ಪಡೆದು ಮರ್ತೆ ಕುಳ್ಸ್ಯಾರೋ ಕೂನ.
ಕೇಳ್ರಿ ಗಾಯನ ನೀವು ಪೂರ್ಣ ಹಾಲ ಮತದವರ ಕಥನ ಹಾಲ ಮತದಾಗ ಹುಟ್ಟ ಮೇಲ ಪದವಿ ಪಡೆದು ಮರ್ತ ಕೊಳಸಾರ ಕೋನ.
ಏ ಗಂಡು ಗಾಲಿಯ ಪುಂಡ, ಗಂಡು ಗಾಲಿಯ ಪುಂಡ ಸಂಗೊಳ್ಳಿ ರಾಯಣ್ಣ ದೇಶದ ಸಲುವಾಗಿ ಮೂಡ ಪೆಟ್ಟ ಪ್ರಾಣ. ದುಷ್ಟ ಕುಲಕರ್ಣಿಯಿಂದ ನಾಶವಾಯಿತು ಕೇಳಿ ಕೆತ್ತುರ ಸಂಸ್ಥಾನ.
ಹಾಡಿ ಹೇಳುವ ಮತದವರ ಕಥನ ಹಾಲ ಮತದಾಗ ಹೊಟ್ಟೆ ಮೇಲ ಪದವಿ ಪಡೆದ ಮರ್ತ ಕುಳಚಾರ ಕೋನ.
ಗಂಡು ಗಾಲಿಯ ಪುಂಡ ಸಂಗೊಳ್ಳಿ ರಾಯಣ್ಣ ದೇಶದ ಸಲುವಾಗಿ ಮೂಡ ಪೆಟ್ಟ ಪ್ರಾಣ. ದುಷ್ಟ ಕುಲಕರ್ಣಿಯಿಂದ ನಾಶವಾಯಿತು ಕೇಳಿ ಕೆತ್ತುರ ಸಂಸ್ಥಾನ.
ಗಾಯನ ದೇವತಾ ಪುರಾಣ ಹಾಡ ಹೇಳುವ ಆಲ ಮತದವರ ಕಥನ ಆಲ ಮತದಾಗ ಹೊಟ್ಟೆ ಮೇಲ ಪದವಿ ಪಡೆದು ಹೊರತ ಕುಳಚಾರ ಕೋರ.
ಏ ಬಾಯಿ ಹೋಳ್ಕಾರ ಮನಿತನ ಕಂಡ ಸಹತನ ಹಳೆ ರಾಜ್ಯನ ಮುಂಬೈ ಪ್ರಾಂತದಳು ಪಾತ್ರಟಿ ಎಂಬಲ್ಲಿ ಆಯ್ತು ಆಕಿನ ಜನರೇ.
ಗಾಯನ ದೇವತಾ ಪುರಾಣ ಹಾಡಿ ಹೇಳುವ ಆಲ ಮತದವರ ಕಥನ ಆಲ ಮತಗ ಹೊಟ್ಟೆ ಮ್ಯಾಲ ಪದವಿ ಪಡೆದು ಭರತ ಕೊಳ್ಸಾರ ಕೋಲ.
ಹಾಲು ಹೈನವ ಲೇಸು ಕೀಲು ಬಂಡಿಗೆ ಲೇಸು, ಹಾಲು ಹೈನವ ಲೇಸು ಕೀಲು ಬಂಡಿಗೆ ಲೇಸು, ಶೀಲ ಉಳ್ಳಂತ ಸತಿ ಲೇಸು, ಮತಗಳಲ್ಲಿ ಹಾಲು ಮತವೇ ಲೇಸು ಸರ್ವಜ್ಞ ಎಂಬಂತೆ
ಹೌದು. ಹಾ ಹಾ ಹೌದು.
ಈ ಒಂದು ಪಾವನ ಕ್ಷೇತ್ರ, ಪುಣ್ಯ ಕ್ಷೇತ್ರ, ಸುಕ್ಷೇತ್ರವಾಗಿರ್ತಕ್ಕಂಥ
ಯಾವ್ರಿಪ್ಪ ಅದು?
ಹಾಲು ಮತದ ಮೂಲ ಪೀಠ ನನ್ನಪ್ಪ ಜಗದ್ಗುರು ರೇವಣ ಸಿದ್ದೇಶ್ವರ ಮೆಟ್ಟಿ ಹೋಗಿರ್ತಕ್ಕಂಥ ಪುಣ್ಯದ ಭೂಮಿ ಸರವೂರ ಮತ್ತು ಕವಡಿಮಟ್ಟಿ ಗ್ರಾಮದೊಳಗ
ಹಾ ಹೌದು. ಹೌದು.
ದೇಶದ ಸಲುವಾಗಿ ತನ್ನ ಪ್ರಾಣವನ್ನ ತ್ಯಾಗ ಮಾಡಿ ಚೆನ್ನಮ್ಮನ ಬಲಗೈ ಭಂಟನಾಗಿ ಈ ನಾಡಿಗಾಗಿ ಮಣ್ಣಿಗಾಗಿ ಪ್ರಪ್ರಥಮ ಬಾರಿಗೆ ಪ್ರಾಣವನ್ನು ತ್ಯಾಗ ಮಾಡಿರ್ತಕ್ಕಂಥ ಯಾರಾದ್ರಿದ್ರ ಅದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಂತ ಹೇಳ್ತಾರೆ ಆತ್ಮೀಯ ಬಂಧುಗಳೇ.
ಮಾಡಿ ಹೌದು. ಹಾ ಹಾ ಯಾರ್? ಹೌದು ಹೌದು.
ಆ ಭಕ್ತ ಕನಕ ಯಾರು? ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಮೂರ್ತಿ ಅನಾವರಣಗೋಸ್ಕರವಾಗಿ, ಕಂಚಿನ ಮೂರ್ತಿ ಅನಾವರಣಗೋಸ್ಕರವಾಗಿ 2019ನೇ ಇಸ್ವಿಯೊಳಗೆ ಕವಡಿಮಟ್ಟಿ ಗ್ರಾಮದೊಳಗ ಆ ರಾಯಣ್ಣನ ಮೂರ್ತಿ ಸ್ಥಾಪನೆ ಆಯ್ತು ಆತ್ಮೀಯ ಬಂಧುಗಳೇ.
ಹಾ ಹಾ ಹೌದು. ಹೌದು.
2019ನೇ ಇಸ್ವಿಯೊಳಗೆ ಸ್ಥಾಪನೆ ಆಯ್ತು. 2024ನೇ ಇಸ್ವಿಗೆ ಉದ್ಘಾಟನಾ ಸಮಾರಂಭಕ್ಕ ಈ ನಾಡಿನ ದೊರೆ, ನಮ್ಮ ನಿಮ್ಮೆಲ್ಲರ ಭಾಗ್ಯಗಳ ಸರದಾರ, ಹಾಲು ಮತದ ಹಮ್ಮೀರ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರ ಒಂದು ನೇತೃತ್ವದೊಳಗ ಒಂದು ಕಾರ್ಯಕ್ರಮ ನಡೀತದ ಆತ್ಮೀಯ ಬಂಧುಗಳೇ.
ಹಾ ಹೌದು. ಹೌದು. ಹಾ
ಯಾಕಂತ ಕೇಳಿದ್ರ ಈ ಮೊದಲೇ ಕಾರ್ಯಕ್ರಮ ಆಗಿ ಹೋಗಬೇಕಾಗಿತ್ತು ಕವಡಿಮಟ್ಟಿ ಗ್ರಾಮದೊಳಗ. ಇಡೀ ಸಮಸ್ತ ಜನ ಎಲ್ಲ ಹಳ್ಳಿ ಹಳ್ಳಿ ತಿರುಗಾಡಿ 10 ಲಕ್ಷ ಖರ್ಚು ಮಾಡಿ ಕಾರ್ಯಕ್ರಮ ಆಗಬೇಕಾಗಿತ್ತು.
ಕರೆದ್ರಿ ಮಾಡಿ
ಲಾಕ್ಡೌನ್, ಕರೋನಾ ಮಹಾಮಾರಿ ಬಂದು ಎಲ್ಲರಿಗೂ ಬಂದ್ ಮಾಡಿಬಿಟ್ಟಿತ್ತು.
ಹೌದು.
ಆ ಲಾಕ್ಡೌನ್ ವಿಷಯದೊಳಗ ಆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಮೂರ್ತಿ ಅನಾವರಣಗೊಳ್ಳಲಿಲ್ಲ.
ಹಾ
2024ನೇ ಇಸ್ವಿಗೆ
ಹೌದು.
ಇವತ್ತು ಕವಡಿಮಟ್ಟಿ ಗ್ರಾಮದ ಎಲ್ಲಾ ಹಿರಿಯರು ಮತ್ತು ತಾಯಿ ತಂದೆ ಪುಣ್ಯದಿಂದ ಈ ಒಂದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕಂಚಿನ ಮೂರ್ತಿ ಉದ್ಘಾಟನೆ ಸಮಾರಂಭಕ್ಕ ಈಗ ನಮ್ಮೆಲ್ಲರ ಎಲ್ಲ ಹಿರಿಯರು, ಸುತ್ತಮುತ್ತಲು ಬಂದಂತ ಎಲ್ಲ ನನ್ನ ಭಾವಕ ಭಕ್ತಾದಿಗಳಿಗೆ ಕೂಡ, ಹಿರಿಯರಿಗೆ ಕೂಡ, ಸಮಾಜದ ಬಂಧು ಬಾಂಧವರಿಗೂ ಕೂಡ ನಮ್ಮ ಸಂಘದ ಪರವಾಗಿ ಕೋಟಿ ಕೋಟಿ ನಮನಗಳನ್ನು ಹೇಳುತ್ತಾ, ತಾವ್ಯಾರೂ ಗದ್ದಲ ಮಾಡಲಾರ್ದೆ ಶಾಂತ ರೀತಿಯಿಂದ ಕೂತಿ ಕೇಳಿದ್ರಪ್ಪ ಅಂತಂದ್ರ ಈ ನಮ್ಮ ನಾಡಿನ ದೊರೆ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬ್ರು ಏನು ಮಾತಾಡ್ತಾರ, ಯಾವ ರೀತಿ ಪರಮ ಪೂಜ್ಯರು ಎಲ್ಲರೂ ಇರ್ತಾರ, ಗಣ್ಯಾತಿ ಗಣ್ಯ ವ್ಯಕ್ತಿಗಳು ವೇದಿಕೆ ಮೇಲೆ ಇರ್ತಾರ, ಎಲ್ಲರಿಗೂ ಕೂಡ ನಮ್ಮ ಸಂಘದ ಪರವಾಗಿ ಕೋಟಿ ಕೋಟಿ ನಮನಗಳನ್ನು ಹೇಳುತ್ತಾ, ಹಾಲು ಮತ್ತೊಳಗೆ ಯಾರ್ಯಾರು ಹುಟ್ಟಿದ್ರು, ತಮ್ಮ ಏನೇನು ಪವಾಡಗಳನ್ನು ಮಾಡಿದ್ರು, ಎಟ್ಟ ಯಾವ ರೀತಿ ದೇಶದ ಸಲುವಾಗಿ ದುಡ್ಕೊಂಡ್ರು ಅಂತಕ್ಕಂಥ ಮಾತ ಇಲ್ಲಿ ಹೇಳುದತ್ತಮ್ಮ.
ಹಾ ಹಾ ಹೌದು. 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 ಹೇಳುತ್ತಾ ಮಾತಾ ಹಾ ಹಾ ಹೌದು. ಹೌದಾ? ಇರ್ತಾರಲ್ರಿಪ್ಪ. ಹೇಳುತ್ತಾ ಯಾರ್ಯಾರು ಹುಟ್ಟಿದ್ರಿಪ್ಪ? ಹಾ ಹಾ ಹೇಳುದದ ಹೇಳ್ರಲ್ಲ.
ಕೇಳ್ತಮ್ಮ.